ಬರ್ರೋ ನಿಮ್ಮ ಮನೆ ಕಾಯುವಾಗ ಯಾರು ಬರ್ರೋ. ನಮ್ಮ ಮನೆ ಕಾಯಲತೆ ಅವಳ ಬೆಚ್ಚಂತೆ. ಮಧುರ ಗೀತೆ ಅವಳೆ ನನ್ನ ದೇವತೆ. ಏನ್ ಮಾಡ್ತಾರೆ ನೋಡಿ ಎಲ್ಲ. ಹೇಳಿ ಜನರೇ, ನಾವು ಮತ್ತೆ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಅದನ್ನು ಮಾಡ್ಬೇಕಾ ಜನರೇ? ಅದನ್ನು ಮಾಡ್ತೀವಿ ಜನರೇ ನಾವು. ಯಾಕೆ ಜನರೇ ನಮ್ಮ ಲೈವಿಗೆ ಬರ್ತಾ ಇಲ್ಲ ಜನರೇ ನೀವು? ಯಾಕೆ ಜನರೇ? ನಾವೀಗ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಹೇಳಿ ಜನರೇ, ಜನರೇ ಹೇಳಿ ಜನರೇ, ಹೇಳಿ ಜನರೇ, ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ಜನರೇ, ಓ ಜನರೇ, ಜನ್ರೇಷನ್ ಜನರೇ, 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 ನಾವು ಎಲ್ಲರ ಲೈವ್ಗೂ ಹೋಗ್ತೀವಿ, ನಮ್ಮ ಲೈವ್ಗೆ ಯಾರೂ ಬರೋದಿಲ್ಲ ಜನರೇ.
ಜನರೇ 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 ಜ ಈಗ ಹಾಡು ಹಾಡಿ ಪ್ರೂವ್ ಮಾಡ್ಬೇಕಾ ಜನರೇ? ನಾವು ಅದನ್ನು ಮಾಡ್ಬಿಡ್ತೀವಿ ಜನರೇ. ಮುಂದೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Troll trophy, hi bro, hi bro, hi, good evenings, hi bro. Tea, Horlicks, Bournvita ಎಲ್ಲ ಆಯ್ತಾ? ಹೇಳಿ ಜನರೇ, ನಾವು ಹಾಡು ಹಾಡಿ ಪ್ರೂವ್ ಮಾಡಬೇಕಾ? ಅದನ್ನು ಮಾಡಿಬಿಡ್ತೀವಿ ಜನರೇ. ಏನು ಬ್ರೋ ಸಮಾಚಾರ? ಲೈವ್ ಕೂತ್ಕೊಳ್ಳೋದು, ಓಡೋಗ್ಬಿಡೋದು ಅಷ್ಟೇ. ಯಾರು ಬರೋದಿಲ್ಲ ಜನರೇ, ಬರೋದಿಲ್ಲ, ಯಾರು ಬರೋದಿಲ್ಲ. ಆಹಾ, ಎಷ್ಟು ಮಸ್ತ್ ಗಾಳಿ ಬಿಟ್ಟೈತ್ ನೋಡಿ.